Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ರಾಜ್ಯ ಸರ್ಕಾರಕ್ಕೆ ಆಯಸ್ಸಿನ ಆತಂಕ ಏನಾದರೂ ಕಾಡ್ತಿದ್ಯಾ? ನವೆಂಬರ್ ಏಣಿಗೆ ಒಂದು ಮೆಟ್ಲು ಬಾಕಿ ಇದೆ. congress ಸರ್ಕಾರದಲ್ಲಿ ನಿತ್ಯವೂ ಸಂಚಲನದ ಸುದ್ದಿಗಳು ಪ್ರಕಟ ಆಗ್ತಾನೇ ಇವೆ. ಅದರಲ್ಲೂ ನಾಯಕತ್ವ ಬಗ್ಗೆ ಡೆಲ್ಲಿ ಅಂಗಳದಿಂದಲೇ ಉತ್ತರ ಸಿಗೋ ಕಾಲವಂತೂ ಸನ್ನಿಹಿತವಾಗಿದೆ. ಹೀಗಾಗಿ ಹಗಲು ರಾತ್ರಿಗಳು ಒಂದಾಗಿವೆ. ಸರಣಿ ಮೀಟಿಂಗ್ಗಳು ಈ ಕುತೂಹಲವನ್ನ ಹೆಚ್ಚಿಸಿದೆ. ಎಲ್ಲರೂ ಹೇಳುವ ನವೆಂಬರ್ಗೆ ನಾಳೆ ಒಂದೇ ದಿನ ಬಾಕಿ. ರಾಜ್ಯದಲ್ಲಿ ನಾಯಕತ್ವ ಗದ್ದಲ ಡೆಲ್ಲಿ ಅಂಗಳಕ್ಕೂ ಶಿಫ್ಟ್ ಆಗಿ ಸದ್ಯಕ್ಕೆ ಸಾಫ್ಟ್ ಆಗಿದೆ. ಆದರೂ ಬೂದಿ ಮುಚ್ಚಿಕೊಂಡಿದೆ. Siddaramaiah ಪರ ನಿಂತ ಬಣ ಕುರ್ಚಿ ಅಲ್ಲಾಡದಂತೆ ಶತಾಯಗತಾಯ ಪ್ರಯತ್ನ ನಡೆಸ್ತಿದೆ. ಸಿದ್ದು ಆಪ್ತ ಪಡೆ ಊಟ ತಿಂಡಿ ಚಹಾ ಕಾಫಿ ಹೆಸರಲ್ಲಿ ಗೌಪ್ಯ ಸಭೆಗಳ ಮೇಲೆ ಸಭೆ ನಡೆಸ್ತಿದ್ದಾರೆ. ಆದರೆ ಡಿಸಿಎಂ ಡಿಕೆಶಿ ಮಾತ್ರ ಸೈಲೆಂಟ್ ಆಗಿ ಒಂಟಿಯಾಗಿ ತಂತ್ರಗಾರಿಕೆ ಹೆಣಿತಿದ್ದಾರೆ. ತಂತ್ರಕ್ಕೆ ಪ್ರತಿತಂತ್ರ, ದಾಳಕ್ಕೆ ಪ್ರತಿದಾಳ, ಸವಾಲಿಗೆ ಸವಾಲು. ಎರಡೂ ಬಣಗಳಿಂದ ಬರಿದಾಗದ ರಣವ್ಯೂಹಗಳು ರಚನೆಯಾಗಿ ಪಟ್ಟದಾಟಕ್ಕೆ ಪೈಪೋಟಿ ಅಗಣಿತವಾಗಿ ಮಾರ್ಪಟ್ಟಿದೆ. ಶ್ರಮಕ್ಕೆ ಪ್ರತಿಫಲ ಕೇಳ್ತಿರುವ ಡಿಕೆಶಿ ಕ್ಯಾಂಪ್ಗೆ Dr G Parameshwar seniority claim ದಾಳ ಉರುಳಿಸಿದ್ದಾರೆ. 2013ರಲ್ಲಿ ರಾಜಕೀಯದ ಚಿತ್ರಣವೇ ಬದಲಿಸೋ ಶ್ರಮ ಹಾಕಿದ್ದ ತಮಗೂ ಪ್ರತಿಫಲ ಬೇಕಲ್ವಾ ಅಂತ ಪ್ರಶ್ನೆ ಇಟ್ಟಿದ್ದಾರೆ. ಡಿಕೆಗೆ ಪ್ರತಿಸ್ಪರ್ಧಿಯಾಗಿ ಅಖಾಡಕ್ಕೆ ಇಳಿಯಲು ಸೆಡ್ಡು ಹೊಡೆದು ನಿಂತಿದ್ದಾರೆ Parameshwar. Param seniority claim. 2013ರಲ್ಲೇ congress ಅನ್ನ ಅಧಿಕಾರಕ್ಕೆ ತಂದಿರೋರಲ್ಲಿ ಮುಂಚೂಣಿಗ. ಸುದೀರ್ಘ 8 ವರ್ಷ ಕೆಪಿಸಿಸಿ ಸಾರಥ್ಯ ವಹಿಸಿ ಸಮರ್ಥ ನಿರ್ವಹಣೆ, ಸಿಎಂ ಆಗುವ ಅವಕಾಶವಿದ್ರೂ ಸೋತ ಕಾರಣ ಕ್ಲೇಮ್ ಮಾಡಿಲ್ಲ. ಡಿಕೆಶಿಗಿಂತ ಮೊದಲು ಸರ್ಕಾರ ತಂದ ತಮಗೆ ಅವಕಾಶ ಸಿಗಬೇಕು. ಒಂದು ಅವಕಾಶ ಕೊಟ್ರೆ ಸನ್ನಿವೇಶ ಬಂದ್ರೆ ಸಮರ್ಥವಾಗಿ ಕೆಲಸ. ಹೈಕಮಾಂಡ್ ಭೇಟಿ ವೇಳೆ ದಲಿತಾಸ್ತ್ರ ಪ್ರಯೋಗಕ್ಕೂ ಪರಂ ಪ್ಲಾನ್ ಅನ್ನೋದನ್ನ ಗಮನಿಸಬೇಕು. 2013ರಲ್ಲೇ ಪಕ್ಷವನ್ನ ಅಧಿಕಾರಕ್ಕೆ ತಂದಿರೋದನ್ನ ಯಾರೂ ನಿರಾಕರಿಸಲಾಗದು. 8 ವರ್ಷ ಸುದೀರ್ಘ ಅವಧಿಗೆ ಕೆಪಿಸಿಸಿ ಸಾರಥ್ಯ ವಹಿಸಿ ಸಮರ್ಥವಾಗಿ ಮುನ್ನಡೆಸಿದ್ದೇನೆ. ಸಿಎಂ ಆಗುವ ಅವಕಾಶ ಇದ್ರೂ ಸೋತ ಕಾರಣ ಅಂದಿನ ಸನ್ನಿವೇಶ ತಮ್ಮನ್ನ ಹಿಂದಕ್ಕೆ ದೂಕಿದೆ. ಡಿಕೆಶಿಗಿಂತ ಮೊದಲು 2013ರಲ್ಲೇ ಸರ್ಕಾರ ತಂದ ತಮಗೆ ಹೈಕಮಾಂಡ್ ಅವಕಾಶ ಕೊಡಬೇಕು ಅನ್ನೋ ಕ್ಲೇಮನ್ನ ಪರಂ ಮುಂದಿಡ್ತಿದ್ದಾರೆ. ನನಗೂ ಒಂದು ಅವಕಾಶ ಕೊಟ್ಟರೆ ಸನ್ನಿವೇಶ ಬಂದ್ರೆ ಸಮರ್ಥವಾಗಿ ನಿರ್ವಹಿಸೋದಾಗಿ ಪರಮೇಶ್ವರ್ ಮನದಾಳ ಮರುಗಿದ ದನಿಯಲ್ಲಿ ಆಪ್ತರ ಬಳಿ ಪ್ರಸ್ತಾಪಿಸಿದೆ. ಹೈಕಮಾಂಡ್ ಭೇಟಿ ವೇಳೆ ದಲಿತಾಸ್ತ್ರ ಪ್ರಯೋಗಕ್ಕೂ ಪರಮೇಶ್ವರ್ ಮುಂದಾಗಿದ್ದಾರೆ. ನವೆಂಬರ್ 7ರಂದು ರಾಜಣ್ಣ ಮನೆಯಲ್ಲಿ ಮತ್ತೆ ಸಿಎಂ ಔತಣಕೂಟ.
Congress ನಲ್ಲಿ ತೀವ್ರ ಕುತೂಹಲ ಕೆರಳಿಸಿದ ಸಿಎಂ ನಡೆ. Siddaramaiah ನಡೆ ಯಾರ ಊಹೆಗೂ ನಿಲುಕದ ದಾಳ ಒಳ್ಳಿದೆ. ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಹೊಸದಲ್ಲ. ಆದರೆ ಸಿಎಂ ಹೋಗ್ತಿರುವ ಔತಣಕೂಟವನ್ನ ರಾಜ್ಯ ರಾಜಕಾರಣವೇ ಬೆಚ್ಚಿ ಬಿದ್ದು ಬೆರಗಿನಿಂದ ಕಾಯ್ತಿದೆ. ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿ ಸಂಪುಟದಿಂದ ಹೊರಬಿದ್ದ ಮಾಜಿ ಸಚಿವ ಕೆಎನ್ ರಾಜಣ್ಣ ನಿವಾಸಕ್ಕೆ ನವೆಂಬರ್ 7ರಂದು ಸಿಎಂ ಹೋಗ್ತಿರೋದು ಅಚ್ಚರಿ ಮತ್ತು ಕುತೂಹಲ. ಹೈಕಮಾಂಡ್ನಿಂದ ಕ್ರಮ ಎದುರಿಸಿದ ನಾಯಕನ ಮನೆಗೆ ಸಿಎಂ ಊಟಕ್ಕೆ ತೆರಳ್ತಾ ಇರೋದು ಹತ್ತಾರು ರೀತಿಯಲ್ಲಿ ವ್ಯಾಖ್ಯಾನಿಸಲಾಗ್ತಿದೆ. ಆದರೆ ಗೃಹ ಸಚಿವ ಪರಮೇಶ್ವರ್ ಮಾತ್ರ ರಾಜಣ್ಣ ಮನೆ ಊಟಕ್ಕೆ ಸಜ್ಜಾಗಿದ್ದಾರೆ. ಅದಕ್ಕೂ ಮೊದಲೇ ಮಹದೇವಪ್ಪ ಕಚೇರಿಯಲ್ಲಿ ಮುದ್ದೆ ಸವದಿದ್ದಾರೆ. ಇನ್ನು ದಲಿತ ಸಚಿವರ ಜೊತೆ ಸಿಎಂ ಸಭೆ ನಡೆಸಲ್ಲ ಅಂತ ಸ್ಪಷ್ಟನೆ ಕೊಟ್ಟರು. ಡಿಕೆಶಿ ಡೆಲ್ಲಿಗೆ ಹೋಗಿ ಮರಳಿದ ಬಳಿಕ Siddaramaiah ಕ್ಯಾಂಪ್ ಫುಲ್ ಅಲರ್ಟ್ ಮೂಡ್ನಲ್ಲಿದೆ. ನವೆಂಬರ್ ಕ್ರಾಂತಿ ಚರ್ಚೆ ನಡುವೆ ಸರಣಿ ಸಭೆ ನಡೀತಿದ್ದು, ನಿನ್ನೆ ಹಿರಿಯ ಸಚಿವರ ಮಿಡ್ನೈಟ್ ಮೀಟಿಂಗ್ ಮತ್ತಷ್ಟು ಮಸಾಲ ಸಿಕ್ಕಂತಾಗಿದೆ. ಗೃಹ ಸಚಿವ Dr g Parameshwar ನೇತೃತ್ವದಲ್ಲಿ ನಡೆದ ಮೀಟಿಂಗ್ನಲ್ಲಿ ದಿನೇಶ್ ಗುಂಡೂರಾವ್, ಎಂಬಿ ಪಾಟೀಲ್, ಮಹದೇವಪ್ಪ ಇದ್ರು. ಸುಮಾರು 1 ಗಂಟೆಗೂ ಹೆಚ್ಚು ಹೊತ್ತು ಸುದೀರ್ಘ ಚರ್ಚೆ ನಡೆದಿದೆ. ದಲಿತ ಸಿಎಂ ಕೂಗು ಬೆನ್ನಲ್ಲೇ ಪರಮೇಶ್ವರ್ ಲಿಂಗಾಯತ ನಾಯಕರ ಬೆಂಬಲ ಬಯಸಿದಂತೆ ಕಾಣಿಸ್ತಿದೆ. ಒಟ್ಟಾರೆ ಸರಣಿ ಸಭೆಗಳು ಮಾತ್ರ ಕುತೂಹಲ ಮೂಡಿಸ್ತಿದ್ದು, ಡಿಕೆಶಿ ಕ್ಯಾಂಪ್ ಮೌನಕ್ಕೆ ಬಿದ್ದಿದೆ.